ಎಲ್ಲರಿಗೂ ನಮಸ್ಕಾರ. ಶ್ರೀ ಕೃಷ್ಣ ಅವತಾರದ ಕೊನೆಯ ಗಳಿಗೆಗೆ ಸ್ವಾಗತ. 2 ದಿನ ಕಳೆಯಿತು. ದ್ವಾರಕೆಯ ಸಮುದ್ರ ತೀರದಲ್ಲಿ ಒಂದು ಮರದಡಿಯಲ್ಲಿ ಮಹರ್ಷಿಗಳು ಏನೋ ಚಿಂತಿಸುತ್ತಿದ್ದರು. ಬಹುವೃದ್ಧರಾದ ವಿಶ್ವಾಮಿತ್ರರು, ಅಸಿತರು, ಕಣ್ವರು ಒಂದತ್ತ, ಮಹಾಕೋಪಿಷ್ಠರಾದ ದುರ್ವಾಸರು, ಭೃಗು ಕಶ್ಯಪರು ಇನ್ನೊಂದತ್ತ, ನಡುವೆ ಶಾಂತರಾದ ವಸಿಷ್ಠರು, ಅತ್ರಿಗೃಹಗಳು ಈ ಬ್ರಹ್ಮರ್ಷಿಗಳ ನಡುವೆ ದೇವರ್ಷಿ ನಾರದರು ಅಂದು ಅಲ್ಲಿ ಸೇರಿದ್ದರು. ಸರಸ್ವತಿ ನದಿಯು ಆಗ ಪಶ್ಚಿಮಗಾಮಿಯಾಗಿ ಹರಿಯುತ್ತಾ ಸಿಂಧು ಸಮುದ್ರವನ್ನು ಸೇರುತ್ತಿದ್ದ ದಿವ್ಯ ಜಾಗವದು. ಪಿಂಡಾರಿಕಾ ಕ್ಷೇತ್ರವೆಂದು ಪ್ರಸಿದ್ಧವಿತ್ತು. ಉರಿಯುತ್ತಿದ್ದ ಬಿಸಿಲು ಒಂದು ಕಡೆ, ಮಟಮಟ ಮಧ್ಯಾಹ್ನ ಬೇರೆ. ಋಷಿಗಳು ಅಲ್ಲಿ ಆಕಸ್ಮಿಕವಾಗಿ ಏನೂ ಸೇರಿರಲಿಲ್ಲ. ಕಾಲಗತಿಯಲ್ಲಿ ಕುಸಿಯುತ್ತಿದ್ದ ಜೀವನ ಮೌಲ್ಯಗಳ ಬಗೆಗೆ ಚಿಂತಿಸಲು, ದಾರಿ ತೋರಿಸಲು, ಉಪಾಯ ಹುಡುಕಲೆಂದೇ ಅಲ್ಲಿ ಸೇರಿದ್ದರು. ವಿಶ್ವಾಮಿತ್ರ: ಹಸ್ತಿನಾವತಿಯಲ್ಲಿಯೂ ಎಲ್ಲ ಚೆನ್ನಾಗಿಲ್ಲ. ಧರ್ಮಜನೂ ಅವನ ತಮ್ಮಂದಿರೂ ಧಾರ್ಮಿಕರಾಗಿಯೇ ಇದ್ದರು. ಜನಸಮೂಹ ಮತ್ತೆ ದುರ್ಯೋಧನನ ರೀತಿ ನೀತಿಗಳನ್ನೇ ಮೆಚ್ಚುತ್ತಿದ್ದಾರೆ, ಅನುಸರಿಸಲಾರಂಭಿಸಿದ್ದಾರೆ. ಕಾಲ ಈಗ ಕಲಿದೋಷಿತವೆನ್ನುತ್ತಾ ನಾವು ಕೈಕಟ್ಟಿ ಕುಳಿತರೆ ಭವಿಷ್ಯತ್ ನಮ್ಮ ದೂಷಿಸುತ್ತದೆ. ಕಣ್ವ: ನಾವು ಕೈಕಟ್ಟಿ ಕೂಡಬೇಕೆಂದು ಹೇಳಿದವರ್ಯಾರು? ಕಶ್ಯಪ್: ಆಗುವುದು ಆಗಿಯೇ ತೀರುತ್ತದೆ, ಅದು ದೈವಸಂಕಲ್ಪ ಎಂಬ ವಾದ ಇದೆಯಲ್ಲ. ಭೃಗು: ಅದು ಹೇಡಿಗಳ ಹೊಣೆಗೇಡಿಗಳ ಮಾತು. ಅಸಿತಿ: ಉಗ್ರಸೇನ ಮಹಾರಾಜನಲ್ಲಿ, ವಸುದೇವರಲ್ಲಿ ನಾವು ಬಿನ್ನಿಸೋಣ. ನಿಮ್ಮ ಯುವಕರು ದುಶ್ಚಟಗಳಿಗೆ ಅಂಟಿದ್ದಾರೆ. ನಿಮ್ಮ ಸ್ತ್ರೀ ಪುರುಷರ ರೀತಿ ನೀತಿಗಳು ಸರಿಯಿಲ್ಲ. ಅಭೀರರು, ಇತರ ನಾಗರಿಕ ಜನರನ್ನು ಯಾದವರಲ್ಲಿ ಬೆರೆತು ವರ್ಣಸಂಕರ ನಡೆಯುತ್ತಿದೆ. ಶ್ರೀಕೃಷ್ಣನ ದೂಷಣೆ, ಅವನ ಚಾರಿತ್ರ್ಯವಧೆ, ಅವನ ಮೌಲ್ಯಗಳ ಅಪಮಾನ ನಡೆಯುತ್ತಿದೆ. ಇದು ಯಾದವರಿಗೆ ಭೂಷಣವಲ್ಲ ಎಂದು ಹೇಳಿ ಬರೋಣ. ಇದೆಲ್ಲ ಶ್ರೀಕೃಷ್ಣ ಭಗವಂತನಿಗೆ ಗೊತ್ತಿಲ್ಲವೇ? ಅತ್ರಿ: ಅಯ್ಯೋ ಮಹರ್ಷಿ, ನಾವು ರಾಮಾಯಣ ಕಾಲದವರು. ಭಗವಂತನ ಆ ಅವತಾರದ ರೀತಿಯನ್ನು ಈ ಅವತಾರದ ರೀತಿಯ ವ್ಯತ್ಯಾಸ ಬಲ್ಲವರು. ಅವತಾರಿ ಭೂಭಾರಣದ ರೀತಿಯಲ್ಲಿ ತಾನೇ ಆರಿಸಿಕೊಂಡಿದ್ದಾನೆ. ನಾವು ಪುಣ್ಯವಂತರು, ಅವನ ಸಮಕಾಲೀನರು. ವಿಶ್ವಾಮಿತ್ರರು ಈಗ ನಾವು ಮಾಡಬೇಕೆಂಬುದನ್ನು ಅವನೇ ಮಾಡಿಯಾನು. ಅದರ ಬಗ್ಗೆ ನಮಗಿಂತ ಚಿಂತಿಸಿದ್ದಾನೆ. ನಾವು ಯಾರಿಗೂ ಏನೂ ಹೇಳುವುದು ಅಗತ್ಯವಿರಲಾರದು. ವಿಶ್ವಾಮಿತ್ರ: ನಾನು ರಾಮಾಯಣ ಕಾಲದವನೇ. ನಮಗೆ ಕರ್ತವ್ಯವಿಲ್ಲವೆನ್ನಬೇಡಿ. ಭೃಗು: ಕರ್ತವ್ಯಂ ದೈವಮಾಹ್ನಿಕಂ ಎಂದು ಅವತಾರಿಯನ್ನೇ ಕರ್ತವ್ಯದ ಬಗೆಗೆ ಎಬ್ಬಿಸಿ ಸುಪ್ರಭಾತ ಹೇಳಿದವರಲ್ಲವೇ? ವಿಶ್ವಾಮಿತ್ರ: ಅವನ ಕರ್ತವ್ಯ ಅವನಿಗೆ, ನಮ್ಮ ಕರ್ತವ್ಯ ನಮಗೆ. ನಾರದ: ನಮ್ಮ ಕರ್ತವ್ಯಕ್ಕಾಗಿ ನಾವು ಎಲ್ಲಿಗೂ ಹೋಗುವುದೇ ಬೇಡ. ಅದು ನಮ್ಮನ್ನು ಇಲ್ಲಿಗೇ ಹುಡುಕಿಕೊಂಡು ಬರುತ್ತದೆ. ಹಾಗೆಂದರೆ? ದುರ್ವಾಸರ ಮುಖದಲ್ಲಿ ವಿಲಕ್ಷಣ ವ್ಯಂಗ್ಯಪೂರ್ಣ ನೆಗೆಯೊಂದು ಮಿಂಚಿದ್ದನ್ನು ಉರುಳಿದವರು ಗಮನಿಸಿದರು. ಕಶ್ಯಪ: ಲೋಕಕ್ಕೆಲ್ಲ ಉಳಿಗಾಲವಿಲ್ಲ. ಕೋಪಿಷ್ಠರೆಂದು ಹೆಸರಾದ ದುರ್ವಾಸರು ಏಕೋ ನಗಲಾರಂಭಿಸಿದ್ದಾರೆ. ದುರ್ವಾಸನ: ನೀವೆಲ್ಲ ಗೃಹಸ್ಥರು. ಈ ಸಭೆಯಲ್ಲಿ ನಾನೊಬ್ಬನೇ ಸಂನ್ಯಾಸಿ. ಲೋಕ ಬಿಟ್ಟ ನಾನು ನಕ್ಕರೇನು ಅತ್ತರೇನು? ನಿಮ್ಮ ನಿಮ್ಮ ಮಾರ್ಗಗಳು ಬೇರೆಯಷ್ಟೆ. ಬೈಸಿಕೊಳ್ಳುವುದಕ್ಕೆ ನಾನು, ಹೊಗಳಿಸಿಕೊಳ್ಳುವುದಕ್ಕೆ ನೀವು ಅಲ್ಲವೇ? ದುರ್ವಾಸರು ದಕ್ಷಿಣದತ್ತ ನೋಡುತ್ತಲೇ ಈ ಮಾತುಗಳನ್ನಾಡಲಾರಂಭಿಸಿದರು. ಎಲ್ಲರೂ ಅತ್ತಲೇ ನೋಡಲಾರಂಭಿಸಿದರು. ಆಮೇಲೆ ಅವರೆಲ್ಲ ನಾರದರ ಮುಖವನ್ನು ನೋಡಿ ನಕ್ಕರು. ಅಸಿತ: ತಿಳಿಯಿತು. ಕರ್ತವ್ಯ ನಮ್ಮನ್ನು ಇಲ್ಲಿಗೆ ಹುಡುಕಿಕೊಂಡು ಬರುತ್ತದೆ. ಆದರೆ ಹೊಣೆಯನ್ನು ದುರ್ವಾಸರಿಗೆ ಬಿಡೋಣ. ಎಲ್ಲರೂ ತಥಾಸ್ತು ಎಂದರು. ದುರ್ವಾಸರು ಮತ್ತೆ ನಕ್ಕಿ ಮೌನಿಗಳಾಗಿ ಧ್ಯಾನಸ್ಥರಾದರು. ಯಾದವರ ಯುವಕರ ದೊಡ್ಡ ಗುಂಪೊಂದು ಅವರತ್ತ ಬರುತ್ತಿತ್ತು. ಮುಂಚೂಣಿಯಲ್ಲಿ ಶ್ರೀಕೃಷ್ಣನಿಗೆ ಜಾಂಬವತಿಯಲ್ಲಿ ಹುಟ್ಟಿದ ಮಗ ಸಾಂಬ ಎದ್ದು ಕಾಣುತ್ತಿದ್ದ. ವಿವಾಹಿತನಾಗಿದ್ದರೂ ಎಳೆಯುವಕನಂತೆ ಕಾಣುತ್ತಿದ್ದ. ಅವನನ್ನು ಉಳಿದವರು ಹೆಣ್ಣು ಮುಖದವನೆಂದು ಹಾಸ್ಯ ಮಾಡುತ್ತಿದ್ದರು. ಸಾಂಬನ ಸುತ್ತ ಚಾರುದೇವ, ಚಾರುಗುಪ್ತಾದಿಗಳು, ಅಂದರೆ ರುಕ್ಮಿಣಿಯ ಪುತ್ರರು, ಭಾನುಮಂತ, ಚಂದ್ರಧಾಮ ಮೊದಲಾದವರು ಸತ್ಯಭಾಮೆಯ ಮಕ್ಕಳು. ಸುಭಾಸು, ಸೋಮಕ ಮುಂತಾದವರು ಕಾಳಿಂದಿ ಪುತ್ರರು. ಪಾವನ, ವಹ್ನಿ ಮೊದಲಾದವರು ಮಿತ್ರೇಯಂದು ಪುತ್ರರು. ಹೀಗೆ ಬಹುಜನ ಯುವಕರು ಕೂಡಿದ್ದರು. ಇವರ ಮಿತ್ರರೂ ಸೇರಿ ನೂರಾರು ಜನ ತರುಣರು ದ್ವಾರಕೆಯ ಕಡೆಯಿಂದಲೇ ಬರುತ್ತಿದ್ದರು. ದಿನ ಬೆಳಗಾದರೆ ಕುಡಿಯುವುದು, ಹೊಸ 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 ಪ್ರಸಂಗಗಳನ್ನು ಹುಡುಕುತ್ತಾ ಮಧ್ಯಾಹ್ನದವರೆಗೆ ಅಲೆಯುವುದು, ಅವರಿವರ ಮನೆಗಳಲ್ಲಿ ಸಿಕ್ಕಿದ್ದನ್ನು ಮೆಲ್ಲುತ್ತಾ ಲೋಕವನ್ನೇ ಪರಿಗಣಿಸದೆ ದಿನಕ್ಕೊಂದು ವೇಷಭೂಷಣ ತೊಟ್ಟು ಹರಟೆ, ನಾಟಕಗಳನ್ನು ಮಾಡುತ್ತಾ ವ್ಯರ್ಥ ಮನರಂಜನೆಗಳಲ್ಲಿ ಕಾಲ ಕಳೆಯುವುದು ಇವರ ರೀತಿಯಾಗಿತ್ತು. ವರ್ಷಕ್ಕೊಮ್ಮೆ ಬರುವ ಹೋಳಿ ಹಬ್ಬ ಇವರಿಗೆ ಸಾಲದಾಗಿತ್ತು. ಜೀವನಕ್ಕೆ ಯೋಚನೆ ಇಲ್ಲದೆ ಯಾರೋ ಊಟ ಹಾಕುತ್ತಾ ಬಟ್ಟೆ ಬರೆಗೆ ಚಿಂತೆಯೇ ಎಲ್ಲಿದೆ? ನಿರುದ್ಯೋಗಿಗಳಾದ ತರುಣ ನೆಗೆಯಾಡುವುದೊಂದು ಪುರುಷ ಪದಾರ್ಥವೆಂದು ರೇಗಿಸಿದರು. ಕೃಷ್ಣಪುತ್ರರೆಂಬ ಕಾರಣಕ್ಕೆ ಸಹಿಸಿಕೊಂಡಿದ್ದ ಅವರು ಇವರನ್ನು ತಿದ್ದಲು ಆಗದೆ, ಸಹಿಸಲು ಆಗದೆ ಪೇಚಾಡುತ್ತಿದ್ದರು. ಗುಂಪಿನಲ್ಲಿ ಹತ್ತಾರು ಯುವಕರು ಕುಡಿತದ ಸಾಮಗ್ರಿಗಳನ್ನು, ವೇಷ ಬದಲಾಯಿಸುವ ಸಲಕರಣೆಗಳನ್ನು, ಮದ್ಯೋಪಕರಣಗಳನ್ನು ಸದಾ ಹತ್ತಿರವಿಟ್ಟೇ ಇರುತ್ತಿದ್ದರು. ದ್ವಾರಕೆಗೆ ಶಾಪವಾಗಿದ್ದ ಈ ಮಾದರಿಯಲ್ಲಿ ಹಲವಾರು ಪುಂಡರ ಗುಂಪುಗಳೇ ಹುಟ್ಟಿಕೊಂಡಿದ್ದವು.
ಇವರನ್ನು ನೋಡು ನೋಡುತ್ತಲೇ ದುರ್ವಾಸರ ಹುಬ್ಬುಗಳು ಗಂಟಿಕ್ಕಿದವು. ಎಂಥ ತಂದೆಗೆ ಎಂಥ ಮಕ್ಕಳು ಎಂದೆಗರಿಸಿದರು. ನಿಟ್ಟುಸಿರುಬಿಟ್ಟರು. ಯಾದವರ ಕ್ಷೇಮಾರ್ಥವಾಗಿ ಜರಾಸಂಧನ ಕಾಟದಿಂದ ಅವರನ್ನು ರಕ್ಷಿಸಲು ಸಮುದ್ರದಿಂದ ಭೂಮಿಯನ್ನೆತ್ತಿ ದ್ವಾರಕಾಕೋಟೆ ಕಟ್ಟಿಸಿದ್ದು ಈ ನೀಚರ ಸಲುವಾಗಿಯೇ. ಉಳಿದ ಮಹರ್ಷಿಗಳೂ ಆ ದುಗುಡದಲ್ಲಿ ಪಾಲ್ಗೊಂಡು ಅವರಿಗೂ ಕಂಠ ಬಿಗಿದು ಬಂದಿತು. ಒಂದು ಹಳೆಯ ಕಥೆ ಹೇಳುತ್ತೇನೆ ಕೇಳಿ ಎಂದು ದುರ್ವಾಸರು ಆರಂಭಿಸಿದರು. ಜರಾಸಂಧ ಬದುಕಿದ್ದ ಕಾಲ. ನಾನು ಪುಷ್ಕರದಲ್ಲಿ 5000 ಶಿಷ್ಯರೊಡನೆ ತಪಸ್ಸು ಮಾಡುತ್ತಿದ್ದೆ. ನಾನು ನಿವೃತ್ತಿಮಾರ್ಗಿ ಎಂಬುದನ್ನೂ ನನ್ನ ಶಿಷ್ಯರೆಲ್ಲ ಸನ್ಯಾಸಿಗಳೇ ಎಂಬುದನ್ನೂ ಜಗ ಬಲ್ಲುದಷ್ಟೆ. ಜರಾಸಂಧನ ಬಲಗೈ ಬಂಟರಾದ ಶ್ವಾಲದೇಶದ ಹಂಸ ಡಿಂಭಕರು ದೊಡ್ಡ ಸೈನ್ಯದೊಡನೆ ಅಲ್ಲಿ ಬಂದು ನನ್ನನ್ನೂ ನನ್ನವರನ್ನೂ ಸನ್ಯಾಸಾಶ್ರಮವನ್ನೂ ಹೀನವನ್ನಾಗಿ ನಿಂದಿಸಿ ಅಪಮಾನಿಸಿದರು. ನನಗೆ ವಿವಾಹವಾಗದಂತೆ ಅಪಹಾಸ್ಯಪೂರ್ವಕವಾಗಿ ನಿಂದಿಸಿದರು. ತಪಸ್ಸನ್ನು ವ್ಯರ್ಥ ಮಾಡಬಾರದೆಂದು ಸಹಿಸಿಕೊಂಡು ಬುದ್ಧಿ ಹೇಳಿದೆ. ಆ ದುಷ್ಟರು ನಮ್ಮ ಕೌಪೀನಗಳನ್ನು ಕಿತ್ತು ಹರಿದುಹಾಕಿ ನಗ್ನರಾದ ನಮ್ಮನ್ನು ನೋಡಿ ಭಾರೀ ಅಪಹಾಸ್ಯ ಮಾಡಿದರು. ನಮ್ಮ ದಂಡಗಳನ್ನು ಮುರಿದು ಭಿಕ್ಷಾಪಾತ್ರೆಗಳನ್ನು ಒಡೆದರು, ಚೆಲ್ಲಾಡಿದರು. ಈಗಿನಷ್ಟು ಕೋಪವಿಲ್ಲದ ನಾನು ಶಿಷ್ಯರೊಡನೆ ಇದೇ ದ್ವಾರಕೆಗೆ ಬಂದೆ. ಸ್ವಾಮಿ ಕೃಷ್ಣ ನಮ್ಮನ್ನು ಕಂಡು ಮರುಗಿ ನೂರಾರು ತನ್ನ ಪೀತಾಂಬರಗಳನ್ನು ತರಿಸಿ ತಾನೇ ಹರಿದು ನಮಗೆ ಕೌಪೀನವಾಗಿ ಕೊಟ್ಟ ಎಂದು ಔದಾರ್ಯ. ಎಂಥ ವಿಭಕ್ತಿ! ನಮಗೆ ಮೃಷ್ಟಾನ್ನವನ್ನು ಬಡಿಸಿ ಉಂಡು ತೃಪ್ತನಾದ. ನಾನು ಅವನಿಗೊಂದು ಹಿತವನ್ನುಂಟು ಮಾಡಲು ನೋಡಲು ಆ ಅಸಭ್ಯ ಶಾಸ್ತ್ರ ವಿರುದ್ಧವೂ ಆದಂತೆ ಕಂಡರೂ ಒಂದು ಕೆಲಸ ಹೇಳಿದೆ. ನನ್ನ ಎಂಜಲನ್ನು ಮೈಗೆಲ್ಲ ಬಳಿದುಕೋ ಎಂದು. ಅದನ್ನು ಶಿರಸಾವಹಿಸಿ ಕೃಷ್ಣ ತನ್ನ ಪಾದಗಳನ್ನು ಬಿಟ್ಟು ಉಳಿದ ಶರೀರದ ಭಾಗಕ್ಕೆಲ್ಲ ಲೇಪಿಸಿಕೊಂಡ. ಬ್ರಾಹ್ಮಣ ಶೇಷ ತನ್ನ ಪಾದಕ್ಕೆ ಸೋಕಿದರೆ ಅದು ಆ ಶೇಷಕ್ಕೆ ಅಪಮಾನವೆಂದು ಬಗೆದು ಅವನು ಅದನ್ನು ಪಾವನವಾಗಿ ಭಾವಿಸಿದರೆ ನಾನದನ್ನು ಆಗ ತಪ್ಪಾಗಿ ತಿಳಿದು ಶಪಿಸಿಬಿಟ್ಟೆ. ಪಾದಗಳಿಂದಲೇ ನಿನಗೆ ಮೃತ್ಯು ಬರಲಿ ಎಂದು. ನಾನೆಂಥ ಅವಿವೇಕಿ! ಅಥವಾ ವಿಧಿಯೇ ಹಾಗೆ ಹೇಳಿಸಿತೋ ಹೇಗೋ. ಉಪಕಾರಿಗೆ ಪ್ರತ್ಯುಪಕಾರ ಮಾಡಿದ ನನಗೆ ಪ್ರಾಯಶ್ಚಿತ್ತವಿಲ್ಲವೇ ಎನ್ನುತ್ತಾ ದುರ್ವಾಸರು ಬಿಕ್ಕಿ ಅತ್ತರು.